ಎಲ್ರಿಗೂ ನಮಸ್ಕಾರ, Gelathi YouTube ಚಾನಲ್ಗೆ ಸ್ವಾಗತ. ಇವತ್ತು ಚಿಕ್ಕಪೇಟೆಗೆ ಹೋಗ್ತಾ ಇದ್ದೀನಿ ಮಹಾಲಕ್ಷ್ಮಿ ಹಬ್ಬಕ್ಕೆ ಸೀರೆ ತರಕ್ಕೆ ಅಂತ.
ಇವತ್ತು ಒಂದು ಮೂರು ನಾಲ್ಕು ಕೆಲಸ ಪ್ಲ್ಯಾನ್ ಮಾಡಿಕೊಂಡೇ ಹೋಗ್ತಾ ಇದ್ದೀನಿ. ಎಷ್ಟು ಕೆಲಸ ಮುಗಿಸ್ಕೊಂಡು ಬರ್ತೀನಿ ಅಂತ ಗೊತ್ತಿಲ್ಲ. ಮಳೆ ಕೂಡ ಬರೋ ಥರ ಇದೆ, ಪೂರ್ತಿ ಮೋಡ ಮುಚ್ಕೊಂಡಿದೆ. ವೆದರ್ ಅಂತೂ ತುಂಬ ಚೆನ್ನಾಗಿದೆ. ಬೇಗ ಮನೆ ಬಿಡಬೇಕು ಅಂದ್ಕೊಂಡೆ, ಸ್ವಲ್ಪ ಲೇಟ್ ಆಗೋಯ್ತು. ಈಗ ಮೊದಲು ಇಲ್ಲಿಂದ ಜ್ಯುವೆಲ್ರಿ ಶಾಪ್ಗೆ ಹೋಗಬೇಕು. ಒಡವೆ ತೊಗೊಳಕ್ಕಂತೂ ಅಲ್ಲ, ಭಾನುವಾರ ಒಂದು ಗೃಹ ಪ್ರವೇಶ ಇದೆ, ಅವ್ರಿಗೆ ಗಿಫ್ಟ್ ಕೊಡೋದಕ್ಕೆ ಏನಾದರೂ ನೋಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಅಲ್ಲಿಂದ ನನ್ನ ತಂಗಿ ಮನೆಗೆ ಹೋಗಿ ನನ್ನ ತಂಗಿ ಮಗಳನ್ನ ಕರ್ಕೊಂಡು ಆಮೇಲೆ ಚಿಕ್ಕಪೇಟೆಗೆ ಹೋಗಬೇಕು. ನಾನು ಅವಳು ಇಬ್ಬರೇ ಹೋಗ್ತಾ ಇರೋದು. ಯಜಮಾನ್ರು ನನ್ನನ್ನು ಅಲ್ಲಿ ಡ್ರಾಪ್ ಮಾಡಿ ಅವರು ಡ್ಯೂಟಿಗೆ ಹೋದರು. ಮೊದಲು ಜ್ಯುವೆಲ್ರಿ ಶಾಪ್ಗೆ ಹೋಗಿ ಅಲ್ಲಿ ನಾನು ಗಿಫ್ಟ್ ಐಟಮ್ನ ತೊಗೊಂಡು ಆಮೇಲೆ ಈಗ ಚಿಕ್ಕಪೇಟೆಗೆ ಬರ್ತಾ ಇರೋದು. ಏನು ತೊಗೊಂಡಿದ್ದೀನಿ ಅಂತ ನಾನು ಆಮೇಲೆ ತೋರಿಸ್ತೀನಿ. ಅಂಗಡೀಲಿ ವಿಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ಸಿಕ್ಕಾಪಟ್ಟೆ ರಶ್ ಇದ್ದರು. ವರಮಹಾಲಕ್ಷ್ಮಿ ಹಬ್ಬ ಹತ್ತಿರ ಇದೆ ಅಲ್ವಾ, ಹಾಗಾಗಿ ತುಂಬ ರಶ್ ಇದ್ದರು. ಆ ಟೈಮಲ್ಲಿ ವಿಡಿಯೋ ಮಾಡೋದೆಲ್ಲ ಅಷ್ಟು ಚೆನ್ನಾಗಿರಲ್ಲ. ಆದರೆ ಏನು ತೊಗೊಂಡಿದ್ದೀನಿ ಅಂತ ನಾನು ಇದೇ ವಿಡಿಯೋದಲ್ಲೇ ತೋರಿಸಿದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಈಗ ಚಿಕ್ಕಪೇಟೆಗೆ ಬಂದಿದ್ದೀವಿ. ಸುದರ್ಶನ್ ಆಪೋಸಿಟ್ ಎದುರುಗಡೆನೇ ಈ ರೋಡ್ ಇದೆ. ಇಲ್ಲಿಂದ ಒಂದು ಸ್ವಲ್ಪ ಮುಂದೆ ಹೋದರೆ ಅನುಬಂಧ ಸಿಲ್ಕ್ ಅಂತ ಬೋರ್ಡ್ ಹಾಕಿದ್ದಾರೆ. ಅದ್ರ ಒಳಗಡೆ ಮೆಟ್ಲು ಹತ್ಕೊಂಡು ಹೋದರೆ ಮೇಲ್ಗಡೆ ಸೆಕೆಂಡ್ ಫ್ಲೋರಲ್ಲಿ ಸೀರೆ ಅಂಗಡಿ ಇದೆ. ತುಂಬಾ ಚೆನ್ನಾಗಿರುತ್ತೆ, ಒಳ್ಳೊಳ್ಳೆ ಕ್ವಾಲಿಟಿ ಸೀರೆಗಳು, ಒಳ್ಳೆ ಒಳ್ಳೆ ಕಲೆಕ್ಷನ್ ಇರುತ್ತೆ, ರೀಸನಬಲ್ ರೇಟು. ಸಿಲ್ಕ್ ಸ್ಯಾರಿಗಳಂತೂ ಶೋರೂಮ್ಗಿಂತ ತುಂಬ ಚೆನ್ನಾಗಿರುತ್ತೆ. ಕೆಲವು ಸಲ ಏನಾಗುತ್ತೆ, ನಮಗೆ ಸೀರೆ ಬಗ್ಗೆ ಗೊತ್ತಿಲ್ಲ ಅಂತಂದರೆ ತುಂಬಾ ಹೇಮಾರಿಸ್ತಾರೆ. ಹತ್ತು ಸಾವಿರ ರೂಪಾಯಿ, ಹನ್ನೆರಡು ಸಾವಿರ ರೂಪಾಯಿ ಸೀರೆ ಅಂತ ಹೇಳ್ತಾರೆ. ಆದರೆ ಅದು ತುಂಬಾ ಮಿಕ್ಸಿಂಗ್ ಇರುತ್ತೆ. ಆದರೆ ಇಲ್ಲಿ ಆ ರೀತಿ ಮಾಡೋದಿಲ್ಲ, ಒಳ್ಳೆ ಕ್ವಾಲಿಟಿ ಸೀರೆಗಳನ್ನೇ ಕೊಡ್ತಾರೆ. ನಾನು ತುಂಬ ವರ್ಷದಿಂದ ಇಲ್ಲೇ ತೊಗೊಳ್ತಾ ಇರೋದು. ಇದು ನಾನು ಪ್ರಮೋಷನ್ಗೋಸ್ಕರ ಮಾಡ್ತಾ ಇಲ್ಲ. ಬೆಂಗಳೂರು ಸುತ್ತಮುತ್ತ ಇರೋಂಥವ್ರು ಬೇಕಾದರೆ ಒಂದು ಸಲ ಹೋಗಿ ನೋಡಿ, ನಿಮಗೆ ಇಷ್ಟ ಆದರೆ ಹಾಗೆ ಕಂಟಿನ್ಯೂ ಮಾಡಿ. ಇದು ಯಾವುದೇ ರೀತಿ ಪ್ರಮೋಷನ್ ವಿಡಿಯೋ ಅಂತೂ ಅಲ್ವೇ ಅಲ್ಲ. ನಮ್ಮನೆ ಗೃಹ ಪ್ರವೇಶದಲ್ಲಿ ಉಟ್ಕೊಂಡಿದ್ದಿದ್ದ ಸೀರೆಗಳನ್ನ ನೋಡಿ ನಮ್ಮ ರಿಲೇಟಿವ್ಸ್ ತುಂಬ ಜನ ಇಲ್ಲಿ ಬಂದು ಸೀರೆ ತೊಗೊಂಡಿದ್ದಾರೆ. ಅವರೆಲ್ಲರಿಗೂ ಕೂಡ ತುಂಬ ಇಷ್ಟ ಆಗಿದೆ. ಅಲ್ಲದೆ ಈಗ ವರಮಹಾಲಕ್ಷ್ಮಿ ಹಬ್ಬದ ಶಾಪಿಂಗ್ ಕೂಡ ಇಲ್ಲೇ ಮಾಡಿದ್ದಾರೆ.
ಇದು Grey orange combination.
Grey orange check ಮಾಡಿ.
ಹಾ, ಇಲ್ಲಾಂದ್ರೆ ಕಳ್ಸಿರ್ತೀರಲ್ಲ.
ಹಾ, ಕಳಿಸ್ಕೊಟ್ಟಿದ್ದೀವಿ.
ಹಾ,
ಮನೆ ಒಬ್ಬರ ಕೌಂಟರ್ಗಳೆಲ್ಲ
ಬ್ಲೌಸ್ ಪೀಸ್ ಇದೆ.
ಆ ಬ್ಲೌಸ್ ಗ್ರೇಗೆ ಪಿಂಕ್
ಯಾವ ಕಲರ್
ಬಾರ್ಡರ್
ಇದು? ಇದು ಇದೇ ಬೇಡ.
ಅದು ಆಗಿಲ್ಲ.
ಈಗ ಇವ್ರು ಪ್ಯಾಕ್ ಮಾಡ್ತಾ ಇದ್ದಾರಲ್ಲ ಬ್ಲೂ ಸ್ಯಾರಿ, ಪ್ರಿಂಟೆಡ್ ಬಾರ್ಡ್ರ್ ಇರುವಂಥ ಸೀರೆ, ಸೆಮಿ ಕ್ರೇಪ್ ಇದು. ಮತ್ತು ಇನ್ನೊಂದು ರೇಷ್ಮೆ ಸೀರೆ ತೊಗೊಂಡಿದ್ದೀನಿ, ಸಿಂಪಲ್ ಬಾರ್ಡ್ರ್ ಇರುವಂಥ ರೇಷ್ಮೆ ಸೀರೆ. ಯಾಕಂದರೆ ಇವಾಗೆಲ್ಲ ಹೆವಿ ಬಾರ್ಡ್ರ್ ತೊಗೊಳ್ತೀನಿ ಅಂದರೆ ಸಾವಿರಾರು ರೂಪಾಯಿ ಆಗುತ್ತೆ, ನಮ್ಮ ಬಜೆಟಿಗೆ ತಕ್ಕ ಹಾಗೆ ತೊಗೋಬೇಕು. ಅದರಲ್ಲೂ ಈ ಸಲ ನಾನು ಸೇವಿಂಗ್ಸ್ ಮಾಡಿರೋ ದುಡ್ಡು ಕೂಡ ತುಂಬ ಕಡಿಮೆ ಇದೆ, ಹಾಗಾಗಿ ಸ್ವಲ್ಪ ಕಡಿಮೆ ರೇಟಿಂದ ತೊಗೊಂಡಿದ್ದೀನಿ. ಎರಡು ಸೀರೆ ತೊಗೊಂಡೆ, ಒಂದು ಸೀರೆ ತೊಗೋಬೇಕು ಅಂತ ಹೋಗಿದ್ದೆ, ಆದರೆ ಈ ಸೀರೆ ಕೂಡ ತುಂಬ ಇಷ್ಟ ಆಯಿತು ಮತ್ತು ಕ್ವಾಲಿಟಿ ಚೆನ್ನಾಗಿತ್ತು, ರೇಟ್ ಅಂತೂ ತುಂಬಾ ಕಡಿಮೆ ಇತ್ತು. ಎರಡು ಮೂರು ಕಡೆ ನಾನು ವಿಚಾರಿಸಿದ್ದೆ, ಬೇರೆಯವ್ರು ತೊಗೊಂಡಿರೋ ರೇಟ್ ಕೂಡ ನಾನು ಕೇಳಿದ್ದೆ, ಇಲ್ಲಿ ಕೇಳಿದಾಗ ಕಡಿಮೆ ಅನ್ನಿಸ್ತು, ಹಾಗಾಗಿ ಎರಡು ಸೀರೆ ತೊಗೊಂಡಿದ್ದೀನಿ. ಇದು ಪ್ರಿಂಟೆಡ್ ಬಾರ್ಡ್ರ್ ಇರುವಂಥ ಸೆಮಿ ಕ್ರೇಪ್ ಸ್ಯಾರಿ, ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ಇದೇ ತಿಂಗಳಲ್ಲೇ ಗೌರಿ ಗಣೇಶ ಹಬ್ಬ ಕೂಡ ಇದೆ, ಹಾಗಾಗಿ ಗೌರಿ ಪೂಜೆಗೆ ಈ ಸೀರೆ ಇಡೋಣ ಅಂಥೇಳಿ ತೊಗೊಂಡಿದ್ದೀನಿ. ಕಲರ್ ಮತ್ತು ಬಾರ್ಡ್ರ್ ಕಲರು ಸ್ಯಾರಿ ಕಲರ್ ಹೇಗಿದೆ ಅಂತ ಹೇಳಿ ಅವರು ಸಾವಿರದ ಆರುನೂರ ಐವತ್ತು ರೂಪಾಯಿ ಹೇಳಿದ್ರು, ನಾನು ಸಾವಿರದ ಮುನ್ನೂರು ರೂಪಾಯಿ ಕೊಟ್ಟಿದ್ದೀನಿ ಈ ಸೀರೆಗೆ. ನೀವೇನಾದರೂ ಈ ಥರದ ಸೀರೆ ತೊಗೊಂಡಿದ್ರೆ ನಾನು ಕೊಟ್ಟಿರೋ ರೇಟು ಜಾಸ್ತಿ ಆಯಿತಾ ಕಡಿಮೆ ಆಯಿತಾ ಅಥವಾ ಕರೆಕ್ಟಾಗಿ ಕೊಟ್ಟಿದ್ದೀನಾ ಅಂತ ಕಮೆಂಟ್ಸಲ್ಲಿ ತಿಳಿಸಿ. ಇನ್ನೊಂದು ಸಿಂಪಲ್ಲಾಗಿರುವಂಥ ರೇಷ್ಮೆ ಸೀರೆ ತೊಗೊಂಡಿದ್ದೀನಿ, ಸಣ್ಣ ಬಾರ್ಡ್ರ್ ಇರುವಂಥದ್ದೇ ತೊಗೊಂಡಿರೋದು. ನಾನು ಮನಿ ಸೇವಿಂಗ್ಸ್ ಶುರು ಮಾಡಿದ್ಮೇಲೆ ಆ ದುಡ್ಡಲ್ಲಿ ಈ ಥರ ಸ್ವಲ್ಪ ಕಾಸ್ಟ್ಲಿ ಸೀರೆಗಳನ್ನ ತೊಗೊಳಕ್ಕೆ ಶುರು ಮಾಡಿರೋದು. ಈಗ ಹೆಚ್ಚು ಕಡಿಮೆ ಐದು ವರ್ಷದಿಂದ ಈ ಥರ ರೇಷ್ಮೆ ಸೀರೆನ ತಗೊಳ್ತಾ ಇದ್ದೀನಿ, ತುಂಬಾ ಖುಷಿ ಅನಿಸುತ್ತೆ. ಮೆಹಂದಿ ಗ್ರೀನ್ ಮತ್ತು grey colour combination, light grey colour, green border ಇರೋದು. ನನಗೇನೋ ಈ ಕಲರ್ ತುಂಬ ಇಷ್ಟ ಆಯಿತು. ಕಲರ್ ಹೇಗಿದೆ ಅಂತ ಹೇಳಿ. ಮತ್ತು ಈ ಸೀರೆ ರೇಟು ಆರು ಸಾವಿರ ರೂಪಾಯಿ ಆಗಿದೆ. ಎರಡು ಸೀರೆಯಿಂದ ಏಳು ಸಾವಿರದ ಮುನ್ನೂರು ರೂಪಾಯಿ ಕೊಟ್ಟಿದ್ದೀನಿ. ಸೀರೆ ರೇಟ್ ಜಾಸ್ತಿ ಆಯಿತಾ ಕಡಿಮೆ ಆಯಿತಾ ಕಮೆಂಟ್ಸಲ್ಲಿ ತಿಳಿಸಿ. ರೇಷ್ಮೆ ಸೀರೆ ಬಗ್ಗೆ ನನಗೆ ಅಷ್ಟೊಂದು ಗೊತ್ತಿಲ್ಲ, ಯಾಕಂದರೆ ನಾನು ಇತ್ತೀಚೆಗೆ ತೊಗೊಳಕ್ಕೆ ಶುರು ಮಾಡಿರೋದು, ಹಾಗಾಗಿ ಗೊತ್ತಿರೋ ಅಂಗಡಿನಲ್ಲಿ ತೊಗೊಳ್ತೀನಿ. ನಾನು ಕೂಡ ಟೈಲರ್ ಆಗಿರೋದ್ರಿಂದ ಸ್ಟಿಚಿಂಗಿಗೆ ಬರುವಾಗ ಪ್ಯೂರ್ ರೇಷ್ಮೆ ಸೀರೆಗೂ ಮಿಕ್ಸಿಂಗ್ ಆಗಿರುವಂಥ ರೇಷ್ಮೆ ಸೀರೆಗೂ ವ್ಯತ್ಯಾಸ ಗೊತ್ತಾಗ್ತಾ ಇತ್ತು. ಆದರೆ ಎಷ್ಟೇ ನಾವು ಹುಷಾರಾಗಿದ್ದರೂ ಕೂಡ ಕೆಲವು ಕಡೆ ಕೆಲವು ಅಂಗಡಿಗಳಲ್ಲಿ ಏಮಾರಿಸ್ತಾರೆ. ಹಾಗಾಗಿ ನಮಗೆ ಗೊತ್ತಿರುವಂಥ ಅಂಗಡಿಗಳಿಗೆ ಹೋದರೆ ನಮ್ಮ ಬಜೆಟಿಗೆ ತಕ್ಕ ಹಾಗೆ ಸೀರೆಗಳನ್ನ ತೊಗೋಬೋದು. ಅದು ಪ್ಯೂರ್ ರೇಷ್ಮೆನಾ ಅಥವಾ ಮಿಕ್ಸಿಂಗ್ ಎಷ್ಟು ಪರ್ಸೆಂಟ್ ಮಿಕ್ಸಿಂಗ್ ಇದೆ ಅನ್ನೋದನ್ನು ಕೂಡ ಅವರು ಹೇಳ್ತಾರೆ ನಮಗೆ.
ಈ ಸೀರೆ ನನಗೆ ತುಂಬ ಇಷ್ಟ ಆಯಿತು. ಕಲರ್ ಕಾಂಬಿನೇಷನ್ ಕೂಡ ತುಂಬ ಇಷ್ಟ ಆಯಿತು. ಸೀರೆ ಹೇಗಿದೆ ಅಂತ ಕಮೆಂಟ್ಸಲ್ಲಿ ತಿಳಿಸಿ. ಇದ್ರ ಜೊತೆಗೆ ಇನ್ನೂ ಒಂದಷ್ಟು ಪೂಜೆಗೆ ಬೇಕಾಗಿರುವಂಥ ಐಟಮ್ ಎಲ್ಲ ನಾನು ತೊಗೊಳೋದಿತ್ತು, ಅದನ್ನೆಲ್ಲ ತೊಗೊಂಡು ಮನೆಗೆ ಬಂದಿದ್ದೀನಿ. ಇದಲ್ಲದೆ ಹಬ್ಬಕ್ಕೆ ಬೇಕಾಗಿರುವಂಥ ಗ್ರಂಥಿಗೆ ಅಂಗಡಿ ಐಟಮ್ಗಳು ಕೂಡ ಅಷ್ಟೇ. ಈಗ ನಾವು ಮಡ್ಲಕ್ಕಿ ಇಡಬೇಕು ಅಂದರೆ ಬೆಲ್ಲ, ಕೊಬ್ಬರಿ ಮತ್ತು ಡ್ರೈ ಫ್ರೂಟ್ಸು, ಕೆಂಪು ಕಲ್ ಸಕ್ಕರೆ ಇದೆಲ್ಲ ಬೇಕೇ ಬೇಕು. ಇನ್ನು ಪೂಜೆಗಿಡೋದಕ್ಕೆ ಬಳೆ, ಗೆಜ್ಜೆ ವಸ್ತ್ರ, ತುಪ್ಪದ ಬತ್ತಿ, ಅರಿಶಿನ ಕುಂಕುಮದ ಪ್ಯಾಕೆಟು ಮತ್ತು ಗೌರಿ ಸಾಮಾನು, ಎರಡು ಹೊಸ ಬ್ಲೌಸ್ ಪೀಸು, ಹೀಗೆ ಇನ್ನೂ ಏನೇನು ಬೇಕು ಎಲ್ಲನೂ ಕೂಡ ಒಂದಷ್ಟು ಲಿಸ್ಟ್ ಮಾಡ್ಕೊಂಡಿದ್ದೆ. ಮತ್ತು ಈ ರೀತಿ ಹಳದಿ ದಾರ, ಇದು ಮೂರೆಳೆ ದಾರ ತುಂಬಾ ಯೂಸ್ ಆಗುತ್ತೆ ನಾವು ಕೈಗೆ ವ್ರತದ ದಾರ ಕಟ್ಕೊಳ್ಳೋದಕ್ಕೆ. ಈ ರೀತಿ ಮೂರೆಳೆ ಐದೆಳೆ ದಾರ ಇದ್ದರೆ ಏನಕ್ಕಾದರೂ ನಮಗೆ ಉಪಯೋಗಕ್ಕೆ ಬರ್ತಾ ಇರುತ್ತೆ. ಬಳೆ ಮಾತ್ರ ಆನ್ಲೈನಲ್ಲಿ ಬುಕ್ ಮಾಡಿ ತರಿಸ್ಕೊಂಡಿದ್ದು. ಎಂಟು ಡಜನ್ ಬಳೆಗೆ ನೂರ ಇಪ್ಪತ್ತು ರೂಪಾಯಿ ಆಯಿತು. ನನ್ನ ತಂಗಿ ಒಟ್ಟಿಗೆ ಆನ್ಲೈನಲ್ಲಿ ಬುಕ್ ಮಾಡ್ತಾಯಿದ್ಲು, ನನಗೆ, ನನ್ನ ತಮ್ಮನ ಹೆಂಡತಿಗೆ. ಯಾಕಂದರೆ ಎಲ್ಲರೂ ಕೂಡ ಹಬ್ಬ ಮಾಡೋದ್ರಿಂದ ಒಟ್ಟಿಗೆ ಬುಕ್ ಮಾಡಿ ತರಿಸ್ಕೊಂಡ್ರೆ ರೇಟು ಕಡಿಮೆ ಬೀಳುತ್ತೆ ಅಂತ ಹೇಳಿ ಅವ್ರ ಮನೆಗೆ ತರಿಸ್ತಾ ಇದ್ಲು. ಹಾಗೆ ನಮಗೂ ಸೇರಿಸಿ ಬುಕ್ ಮಾಡಿದ್ಲು. ಇಲ್ಲಿನ್ನೂ ಹೊಸ ಜಾಗ ಆಗಿರೋದ್ರಿಂದ ಎಷ್ಟು ಜನ ಬರ್ತಾರೆ ಏನು ಅನ್ನೋ ಒಂದು ಲೆಕ್ಕಾಚಾರನೇ ಇಲ್ಲ. ಹಾಗಾಗಿ ನಾನು ಎಂಟು ಡಜನ್ ಬಳೆ ತರಿಸ್ಕೊಂಡಿದ್ದೆ. ಮನೆಯಲ್ಲೂ ಒಂದು ನಾಲ್ಕೈದು ಡಜನಷ್ಟು ಹಸಿರು ಬಳೆ ಇದೆ. ಅಂದರೆ ಗೃಹ ಪ್ರವೇಶದ ಟೈಮಲ್ಲೆಲ್ಲ ಸ್ವಲ್ಪ ತರಿಸಿದ್ವಿ ಹೊಸ ಬಳೆಗಳು, ಅದೆಲ್ಲ ಹಾಗೇ ಇದೆ. ಸಾಲ್ಟೇಜ್ ಆದರೆ ಅದನ್ನು ಸೇರಿಸಿ ಉಪಯೋಗಿಸ್ಕೊಳ್ಬೋದು ಅಂತೇಳಿ ಎಂಟು ಡಜನ್ ಬಳೆ ತರಿಸ್ಕೊಂಡಿದ್ದೆ. ನಾಲ್ಕು ಡಜನ್ ಈಗ ವೈಭವಲಕ್ಷ್ಮಿ ಪೂಜೆ ಕೊನೆ ವಾರದ ಪೂಜೆನಲ್ಲಿ ಕುಂಕುಮ ಜೊತೆ ಕೊಟ್ಟಿದ್ದೀನಿ. ಇದೊಂದು ಸ್ವಲ್ಪ ಹೊಸ ಬಳೆ ಹಾಗೆ ಇಟ್ಟಿದ್ದೀನಿ ನೋಡಿ. ಇದು ಜಾವತ್ ಪೌಡರು, ನಿಮಗೆಲ್ಲ ಗೊತ್ತೇ ಇರುತ್ತೆ, ತುಂಬ ಒಳ್ಳೆ ಪರಿಮಳ ಇರುತ್ತೆ. ಇದನ್ನು ನಾವು ದೇವರಿಗೆ ಹೂ ಇಡ್ತೀವಲ್ಲ, ಆ ಹೂ ಮೇಲೆ ಸ್ವಲ್ಪ ಉದುರಿಸಿದ್ರು ಸಾಕು. ಅಥವಾ ಕೆಲವರೆಲ್ಲ ದೀಪದಲ್ಲಿ ಹಾಕ್ತಾರೆ. ದೇವರಿಗೆ ಹಾಕುವಂಥ ಹೂಗಳ ಮೇಲೆ ಉದುರಿಸೋದು ಅಥವಾ ತುಪ್ಪದ ಬತ್ತಿಗಳನ್ನಿಟ್ಟು ದೀಪ ಹಚ್ತೀವಲ್ಲ ಅದ್ರ ಮೇಲೆ ಉದುರಿಸೋದ್ರಿಂದ ತುಂಬ ಒಳ್ಳೆ ಪರಿಮಳ ಬರುತ್ತೆ. ನಾವು ದೇವಸ್ಥಾನದಲ್ಲೇ ಇದ್ದೀವೇನೋ ಅನ್ನೋಷ್ಟು ಫೀಲ್ ಆಗುತ್ತೆ, ಅಷ್ಟು ಒಳ್ಳೆ ಪರಿಮಳ ಬರುತ್ತೆ. ಜಾವತ್ ಪೌಡರ್ ಇದು ಎರಡು ಗ್ರಾಮ್ ಇದೆ, ಇಪ್ಪತ್ತು ರೂಪಾಯಿ ಅಷ್ಟೇ. ಇದ್ರ ಜೊತೆಗೆ ಗೌರಿ ಸಾಮಾನು ಇದನ್ನು ಕೂಡ ಅಷ್ಟೇ. ಕೆಲವರೆಲ್ಲ ಕೇಳಿದ್ರಿ ತುಂಬ ಜಾಸ್ತಿ ಇದೆ ಏನು ಮಾಡೋದು, ವರ್ಷ ವರ್ಷ ತರ್ತಾ ಇರ್ತೀವಿ ಮತ್ತು ಇನ್ಯಾರಾದರೂ ಮಡ್ಲಕ್ಕಿ ಜೊತೆ ಎಲ್ಲ ಕೊಟ್ಟಿರ್ತಾರೆ, ಇದನ್ನು ಏನು ಮಾಡೋದು ಅಂತ. ಇದನ್ನು ಏನು ಮಾಡೋದಕ್ಕಾಗಲ್ಲ, ಯಾಕಂದರೆ ಇದನ್ನು ಹರಿಯೋ ನೀರಿಗೂ ಕೂಡ ಬಿಡೋಕ್ಕಾಗಲ್ಲ. ಇದರಲ್ಲಿ ಕನ್ನಡಿ ಇರುತ್ತೆ, ಪ್ಲಾಸ್ಟಿಕ್ ಐಟಮ್ ಇರುತ್ತೆ, ಹಾಗಾಗಿ ಅಲ್ಲಿ ನೀ ಮೀನುಗಳಿಗೆ ತೊಂದರೆ ಆಗುತ್ತೆ. ನೀವು ಈ ಥರದನ್ನು ತಗೊಳ್ಳೋ ಬದಲು ಅರಿಶಿನ ಕುಂಕುಮದ ಪ್ಯಾಕೆಟು ಮತ್ತು ದೊಡ್ಡದಾಗಿರೋಂಥದ್ದೇ ಬಾಚಣಿಗೆ, ಕಾಡಿಗೆ, ಒಂದು ಚಿಕ್ಕ ಕನ್ನಡಿ, ನೀವು ಯೂಸ್ ಮಾಡೋ ಅಂಥದ್ದನ್ನೇ ತೊಗೊಂಡು ಅದನ್ನು ನೀವು ಪೂಜೆಗಿಟ್ಟು ಆಮೇಲೆ ನೀವು ಯೂಸ್ ಮಾಡ್ಬೋದು. ಈ ಥರದ್ದು ತೊಗೊಂಡ್ರೆ ಇದನ್ನು ನಾವು ಯೂಸು ಮಾಡೋಕ್ಕಾಗಲ್ಲ, ಹೊರಗಡೆ ಬಿಸಾಕೋಕ್ಕೂ ಆಗಲ್ಲ. ಇದ್ರೊಳಗಡೆ ಇರೋಂಥ ಅರಿಶಿನ ಕುಂಕುಮದ ಪ್ಯಾಕೆಟನ್ನು ಎತ್ತಿಟ್ಕೊಳ್ಳಿ, ಮಿಕ್ಕಿದ್ದನ್ನು ಮಕ್ಕಳಿಗೆ ಆಟ ಆಡೋಕ್ಕೆ ಅಂತ ಕೊಟ್ಬಿಡಿ. ಮತ್ತು ಅದರಲ್ಲಿರೋ ಕನ್ನಡಿನ ಹುಷಾರಾಗಿ ಯಾರು ಓಡಾಡದೇ ಇರೋ ಜಾಗದಲ್ಲಿ ಹಾಕಿದ್ರೆ ಪರವಾಗಿಲ್ಲ. ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಮತ್ತು ನೋಡಿ, ಇದು ಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳನ್ನು ನಾವು ಒಂದು ಕಪ್ಪಲ್ಲಿ ಹಾಕಿ ಇಡಬೇಕು, ಅಂದರೆ ಒಂದು ಬಟ್ಲಲ್ಲಿ ಹಾಕಿ ಇಡಬೇಕು. ಎಲ್ಲ ಕೂಡ ಆರು ಸಂಖ್ಯೆ ಅಥವಾ ಐದು ಸಂಖ್ಯೆಯಲ್ಲಿ ಇಡಬಹುದು. ಅದ್ರ ಜೊತೆಗೆ ಆರು ಖರ್ಜೂರ, ಆರು ಬಾದಾಮಿನ ಹಾಕಬೇಕು, ಆರು ಏಲಕ್ಕಿ ಕಾಯಿ, ಆರು ಲವಂಗ, ಇದಿಷ್ಟನ್ನು ಹಾಕಬೇಕು. ನಾನು ಈ ಕವಡೆ ಇದನ್ನೆಲ್ಲ ತೊಳಿಬೇಕು, ಹಾಗಾಗಿ ಸಪ್ರೇಟ್ ಬೌಲಲ್ಲಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ಇದನ್ನೆಲ್ಲ ತೊಳೆದು ಒಂದು ಒಣಗಿರೋ ಬಟ್ಟೆ ಮೇಲೆ ಅದನ್ನು ಹರಡಿ ಚೆನ್ನಾಗಿ ಒರೆಸಿ, ಆಮೇಲೆ ಇದನ್ನೆಲ್ಲ ಒಟ್ಟಿಗೆ ಒಂದು ಬಟ್ಲಲ್ಲಿ ಹಾಕಿ ಲ ವರಮಹಾಲಕ್ಷ್ಮಿ ಹಬ್ಬದ ದಿನ ಕಳಸದ ಪಕ್ಕದಲ್ಲಿ ಬಲಭಾಗ ಅಥವಾ ಎಡಭಾಗದಲ್ಲಿ ಇಡ್ಬೋದು. ಒಂದು ಬಟ್ಲಲ್ಲಿ ಈ ಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳನ್ನೆಲ್ಲ ಇಡಬೇಕು. ಇನ್ನೊಂದು ಬಟ್ಲಲ್ಲಿ ಮೂವತ್ತ್ಮೂರು ಕಾಯಿನ್, ಐದು ರೂಪಾಯಿದು ಮೂವತ್ತ್ಮೂರು ಕಾಯಿನನ್ನು ಹಾಕಿ ಇಡಬೇಕು. ಎರಡನ್ನೂ ಆ ಕಡೆ ಈ ಕಡೆ ಇಡ್ಬೋದು. ಯಾವ ರೀತಿ ಜೋಡಿಸ್ಬೇಕು ಅನ್ನೋದನ್ನು ಕೂಡ ತೋರಿಸ್ತೀನಿ. ಮತ್ತು ಇಲ್ಲಿ ಬಟ್ಲಡಿಕೆ ಮತ್ತು ಅರಿಶಿಣದ ಕೊಂಬು ಮನೇಲಿತ್ತು, ಸ್ವಲ್ಪ ಮಡ್ಲಕ್ಕಿ ಜೊತೆ ಇಡೋಣ ಅಂಥೇಳಿ ಸ್ವಲ್ಪನೇ ತೊಗೊಂಡಿದ್ದೀನಿ. ಅರಿಶಿಣ ಕೊಂಬು ಮತ್ತು ಬಟ್ಲಡಿಕೆ ತೊಗೊಂಡಿದ್ದೀನಿ. ಇನ್ನು ಅರಿಶಿಣ ಕುಂಕುಮದ ಪ್ಯಾಕೆಟು, ಬ್ಲೌಸ್ ಪೀಸು, ಎರಡು ಹೊಸ ಬ್ಲೌಸ್ ಪೀಸ್ ಕೂಡ ತೊಗೊಂಡಿದ್ದೀನಿ. ಒಂದು ಸೀರೆ ಜೊತೆಗೆ ಇಡೋದಕ್ಕೆ, ಇನ್ನೊಂದು ಮಡ್ಲಕ್ಕಿ ಕಟ್ಟೋದಕ್ಕೆ. ದೇವರಿಗೆ ಅಂತ ತೊಗೊಂಡಿರೋ ಸೀರೆಯಲ್ಲಿ ಬ್ಲೌಸ್ ಪೀಸ್ನ ಕಟ್ ಮಾಡಿ ನಾನು ಕಳಸಕ್ಕೆ ಬ್ಲೌಸ್ ಪೀಸೇ ಉಡಿಸೋದ್ರಿಂದ ಆ ಸೀರೆ ಜೊತೆಗೆ ಇನ್ನೊಂದು ಬ್ಲೌಸ್ ಪೀಸ್ನ ಇಟ್ಟು ತಟ್ಟೆಯಲ್ಲಿ ಇಟ್ಟಿರ್ತೀನಿ. ಮತ್ತು ಮಡ್ಲಕ್ಕಿ ಕಟ್ಟೋದಕ್ಕೆ ಒಂದು ಬ್ಲೌಸ್ ಪೀಸು. ಇದು ನೀವು ಯೂಸ್ ಮಾಡೋ ಥರನೇ ತೊಗೊಂಡ್ರೆ ಒಳ್ಳೆಯದು ಬ್ಲೌಸ್ ಪೀಸ್ನ, ಇಲ್ಲ ಅಂತಂದರೆ ಸ್ವಲ್ಪ ಕಡಿಮೆ ಬೆಲೆದು ಕೂಡ ತೊಗೋಬೋದು. ಮತ್ತು ಯಾವ ಬಣ್ಣದ ಬೇಕಾದರೂ ತೊಗೋಬೋದು. ದೇವರ ಹತ್ರ ಇಡೋದಕ್ಕೆ ದುಡ್ಡು ಯಾವಾಗಲೂ ಅಷ್ಟೇ ಈ ಥರ ಒಂದು ಕಟ್ಟು ಥರ ಮಾಡಿ ದುಡ್ಡನ್ನ ಇಡಿ, ತುಂಬ ಒಳ್ಳೆಯದು. ಯಾರಿಗೂ ಕಾಣಿಸ್ದೇ ಇರೋ ಥರ ಇಡಬೇಕು. ಈಗ ನಾವು ಮಡ್ಲಕ್ಕಿ ಇಡ್ತೀವಿ ಅಥವಾ ತಟ್ಟೆಗಳು ಜೋಡಿಸ್ತೀವಿ ಅಥವಾ ಈ ಒಂದು ತಟ್ಟೆನಲ್ಲಿ ಸೀರೆ ಎಲ್ಲ ನಾವು ಹಾಕಿ ಇಡ್ತೀವಿ, ಅದ್ರ ಜೊತೆಗೆ ಎಲ್ಲಾದರೂ ಒಂದು ಕಡೆ ಇಟ್ಟರೆ ಸಾಕು. ಪ್ರತಿ ವರ್ಷ ಇದನ್ನೇ ನಾನು ಪೂಜೆಗೆ ಇಡ್ತೀನಿ. ಇದ್ರ ಜೊತೆಗೆ ಇನ್ನೊಂದು ಸ್ವಲ್ಪ ನಾವು ಎಕ್ಸ್ಟ್ರಾ ದುಡ್ಡನ್ನು ಇಟ್ಟಿರ್ತೀವಿ, ಅದನ್ನು ಮಾತ್ರ ಖರ್ಚು ಮಾಡ್ತೀವಿ. ಈ ದುಡ್ಡನ್ನು ಖರ್ಚು ಮಾಡೋದಿಲ್ಲ. ಇದನ್ನು ಹಾಗೆ ತೆಗೆದು ಒಂದು ಕೆಂಪು ಬಟ್ಟೆಯಲ್ಲಿ ಸುತ್ತಿ ಬೀರುನಲ್ಲಿ ಎತ್ತಿಟ್ಕೋಬೇಕು. ಇದೇ ಥರ ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಐವತ್ತು ರೂಪಾಯಿ ನೋಟ್ಗಳನ್ನು ಸೇರಿಸಿಟ್ಕೊಳ್ಳಿ. ಅದನ್ನು ಒಂದು ಐನೂರು ಸಾವಿರ ಆದಮೇಲೆ ಒಂದು ಕಟ್ ಮಾಡಿ ಒಂದು ರಬ್ಬರ್ ಬ್ಯಾಂಡ್ ಹಾಕಿ ಒಂದು ಕಂತೆ ಥರ ಮಾಡಿಟ್ಕೊಳ್ಳಿ. ಪ್ರತಿ ವರ್ಷ ಅದನ್ನೇ ನೀವು ಪೂಜೆಗಿಟ್ಟು ಅದ್ರ ಜೊತೆಗೆ ಬೇರೆ ಇನ್ನೂ ಎಕ್ಸ್ಟ್ರಾ ದುಡ್ಡು ನೀವು ಇಡ್ಬೋದು. ಎಷ್ಟು ಬೇಕಾದರೂ ಇಟ್ಕೊಳ್ಳಿ, ಎಷ್ಟು ಸಾವಿರ ಇಡ್ತೀರಾ, ಲಕ್ಷ ಇಡ್ತೀರಾ, ಅದು ನಿಮ್ಮಿಷ್ಟಕ್ಕೆ ಬಿಟ್ಟಿದ್ದು. ಆ ಥರ ನೀವು ಎಕ್ಸ್ಟ್ರಾ ಇಡುವಂಥ ದುಡ್ಡು ವರ್ಷದಿಂದ ವರ್ಷಕ್ಕೆ ಜಾಸ್ತಿ ಆಗ್ತಾ ಹೋಗುತ್ತೆ. ಇದ್ರ ಜೊತೆಗೆ ನೀವು ಈ ವರ್ಷ ಒಂದು ಸಾವಿರ ಇಡ್ತೀರಾ, ಐದು ಸಾವಿರ ಇಡ್ತೀರಾ ಅಂದರೆ ಮುಂದಿನ ವರ್ಷಕ್ಕೆ ಅದ್ರ ಎರಡರಷ್ಟು ದುಡ್ಡನ್ನು ಇಡೋವಂಥ ಶಕ್ತಿ ಅಮ್ಮ ನಿಮಗೆ ಕೊಡ್ತಾರೆ. ಹಾಗೆ ಈ ಕ ಈ ನೋಟ್ಗಳನ್ನ ಮಾತ್ರ ಪೂಜೆ ಆದಮೇಲೆ ಅದನ್ನು ಹಾಗೆ ತೆಗೆದಿಡಿ. ಇದನ್ನು ಯಾವುದೇ ಕಾರಣಕ್ಕೂ ಖರ್ಚು ಮಾಡಬಾರ್ದು. ಇದ್ರ ಜೊತೆಗೆ ನೀವೇನು ಎಕ್ಸ್ಟ್ರಾ ಇಡ್ತೀರಲ್ಲ ಅದನ್ನು ಬೇಕಾದರೆ ನೀವು ಒಳ್ಳೊಳ್ಳೆ ಕೆಲಸಕ್ಕೆ ಖರ್ಚು ಮಾಡಿ. ಹಬ್ಬದ ಶಾಪಿಂಗ್ ಅನ್ನೋದು ಇಲ್ಲಿಗೆ ಮುಗಿಯೋದೇ ಇಲ್ಲ, ಇನ್ನೂ ಕೂಡ ಸಾಕಷ್ಟು ಸಾಮಾನುಗಳನ್ನ ತಗೋಬೇಕಾಗತ್ತೆ. ಬೆಟ್ಟದ ನಲ್ಲಿಕಾಯಿ ಮನೇಲಿತ್ತು ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಹಬ್ಬದ ದಿನ ಬೆಟ್ಟದ ನಲ್ಲಿಕಾಯಿ ತಗೊಳ್ಳಿ. ಎರಡೇ ಎರಡು ನಲ್ಲಿಕಾಯಿ ಸಿಕ್ಕಿದ್ರೂ ಕೂಡ ತುಂಬ ಒಳ್ಳೆಯದು. ಆ ದಿನ ದೀಪ ಹಚ್ಚಿ ಆರತಿ ಮಾಡಬೇಕು. ಮತ್ತು ಅಕ್ಷತೆ, ತುಪ್ಪದ ಬತ್ತಿಗಳು, ಒಂದು ಸ್ವಲ್ಪ ಚಿಲ್ಲರೆ ಕಾಸು. ಯಾಕಂದರೆ ನಾವು ತಾಂಬೂಲ ಕೊಡುವಾಗ ಹಾಗೆ ಕೊಡಬಾರ್ದು, ಅದರಲ್ಲಿ ಒಂದೊಂದು ರೂಪಾಯಿ ಆದರೂ ದಕ್ಷಿಣೆ ಇಟ್ಟು ಕೊಡಬೇಕು. ಹಾಗಾಗಿ ಒಂದು ಸ್ವಲ್ಪ ಚಿಲ್ಲರೆ ಕಾಸು, ಹೀಗೆ ಇಂಥದ್ದನ್ನೆಲ್ಲ ರೆಡಿ ಮಾಡಿ ಇಟ್ಕೊಳ್ಳಿ. ನನಗೆ ನೆನಪಿರುವಂಥ ಅಷ್ಟು ವಿಚಾರನ ತಿಳಿಸಿದ್ದೀನಿ. ಇನ್ನೇನಾದರೂ ಮರ್ತಿದ್ರೆ ನೆನಪಾದರೆ ಮುಂದಿನ ವಿಡಿಯೋದಲ್ಲಿ ಅದನ್ನು ತಿಳಿಸ್ತೀನಿ. ಇನ್ನು ತಟ್ಟೆ ಎಲ್ಲ ಯಾವ ರೀತಿ ಜೋಡಿಸ್ಬೇಕು, ಮತ್ತು ಮಡ್ಲಕ್ಕಿ ಯಾವ ರೀತಿ ಕಟ್ಟಬೇಕು, ಮಡ್ಲಕ್ಕಿ ಕಟ್ಟಿದ ಮೇಲೆ ಅದನ್ನು ಏನು ಮಾಡಬೇಕು ಅಂತ ಕೇಳಿದ್ದೀರಾ, ಪ್ರತಿಯೊಂದನ್ನು ಕೂಡ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಹೋಗ್ಬರ್ಲಾ?